SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ದ್ಯಾವಪ್ಪನಗುಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಟಿಎಸ್ ಮಂಗಳಮ್ಮರವರು ತಮ್ಮ ಆರಾಧ್ಯ ದೈವವಾದ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದ ಅಭಿವೃದ್ಧಿಗೆ ಧನ ಸಹಾಯ ಮಾಡಿದ್ದಾರೆ. ಶಿಕ್ಷಕಿ ಮಂಗಳಮ್ಮರವರು ಕೆಲ ದಿನಗಳ ಹಿಂದೆ ಅನಾರೋಗ್ಯದಿಂದ ಬಳಲುತ್ತಿದ್ದ ಸಮಯದಲ್ಲಿ ಅವರ ಆರಾಧ್ಯ ದೈವವಾದ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವರಲ್ಲಿ ತನ್ನ ಆರೋಗ್ಯ ಸುಧಾರಿಸಿದರೆ ತನ್ನ ಒಂದು ತಿಂಗಳ ಸಂಬಳವನ್ನು ದೇವಾಲಯದ ಅಭಿವೃದ್ಧಿಗೆ ನೀಡುವುದಾಗಿ ಹರಕೆ ಹೊತ್ತುಕೊಂಡಿದ್ದು, ಹರಕೆ ಹೊತ್ತಿಕೊಂಡ ಕೆಲ ದಿನಗಳಲ್ಲೇ ಅವರ ಆರೋಗ್ಯ ಸಮಸ್ಯೆಯಿಂದ ಗುಣಮುಖರಾಗಿದ್ದು, ಹರಕೆ ತೀರಿಸಲು ಕುಟುಂಬ ಸಮೇತ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ನಡೆಯುತ್ತಿದ್ದಂತಹ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ದೇವಾಲಯದ ಅಭಿವೃದ್ಧಿಗೆ ತನ್ನ ಒಂದು ತಿಂಗಳ ಸಂಬಳ 75,000 ರೂಪಾಯಿಗಳನ್ನು ಚೆಕ್ ಮುಖಾಂತರ ದೇವಾಲಯದ ಆಡಳಿತ ಮಂಡಳಿಗೆ ನೀಡಿರುವುದಾಗಿ ಶಿಕ್ಷಕಿ ಮಂಗಳಮ್ಮರವರು ತಿಳಿಸಿದ್ದಾರೆ. ಪೂಜಾ ಕಾರ್ಯಕ್ರಮದಲ್ಲಿ ಮಂಗಳಮ್ಮರವರ ಪತಿ ಪಶುವೈದ್ಯ ಪ್ರಭು ಪಾಲ್ಗೊಂಡಿದ್ದಾರೆ.
ಮಂಗಳಮ್ಮನವರು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಶಿಡ್ಲಘಟ್ಟ ತಾಲೂಕಿನವರು. ಅವತ್ತು ದಂಪತಿ ಸಮೇತ ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರ್ತಾರೆ. ಈ ಸಲ ತುಂಬಾ ವಿಶೇಷ ಮತ್ತು ಮಹತ್ವ ಇರತಕ್ಕಂಥದ್ದು. ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಆದ ಮೇಲೆ ಬ್ರಹ್ಮಕಲಶ ಮೊತ್ತ ಮೊದಲನೇ ಬಾರಿಗೆ ಆಗ್ತಾ ಇರುವುದು. ಈ ಸಂದರ್ಭದಲ್ಲಿ ಮಂಗಳಕ್ಕನವರು ಬಂದಿದ್ದಾರೆ. ಅವರ
ಮಂಗಳ ಶಿಕ್ಷಕಿ.
ಮಂಗಳ ಶಿಕ್ಷಕಿಯವರು ತುಂಬಾ ಸಂತೋಷದಿಂದ ಸಡಗರದಿಂದ ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿದ್ದಾರೆ. ಅವರು ದೇವರಲ್ಲಿ ಅವರ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕಿದ್ದಾರೆ. ಆ ದುರ್ಗಾ ಪರಮೇಶ್ವರಿ ಅವರು ಏನೆಲ್ಲ ಕೇಳ್ತಾರ ಅದನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಅವರಿಗೆ ಕರುಣಿಸ್ಲಿ, ಅವರಿಗೆ ಆರೋಗ್ಯ ಭಾಗ್ಯ ಕೊಡ್ಲಿ, ಸಮೃದ್ಧಿ ಕೊಡ್ಲಿ, ಒಳ್ಳೇದು ಮಾಡ್ಲಿ, ಭಗವಂತ ಇನ್ನಷ್ಟು ಒಳ್ಳೇದು ಮಾಡ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಅವರು ದೊಡ್ಡ ಮೊತ್ತದ ಒಂದು ಕಾಣಿಕೆಯನ್ನು ಕೂಡ ದೇವರಿಗೆ ಸಲ್ಲಿಸ್ತಾ ಇದ್ದಾರೆ. ಬೇರೆ ಬೇರೆ ಸೇವೆಗಳನ್ನು ಮಾಡಿಸ್ತಾ ಇರ್ತಾರೆ. ಅವರಿಗೆ ದುರ್ಗಾ ಪರಮೇಶ್ವರಿ ಇನ್ನಷ್ಟು ಸಮೃದ್ಧಿಯನ್ನು ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ನೀವು ಹೇಳ್ತೀರಾ? ಹೇಳಿ.
ಸರ್ವಜನ ಸುಖಿನ ಭವಂತು. ನಮ್ಮ ಪ್ರಪಂಚದಲ್ಲಿರುವ ಎಲ್ಲ ಮಕ್ಕಳಿಗೂ ಕೂಡ ದೇವರು ಒಳ್ಳೆ ವಿದ್ಯಾ ಬುದ್ಧಿ ಕೊಡ್ಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ. ನಾನು ಪರ್ಸನಲ್ ಆಗಿ ದೇವ್ರ ಹತ್ರ ಬೇಡ್ಕೊಂತೀನಿ ಏನು ಅಂದ್ಬಿಟ್ಟು. ದೇವ್ರ ನನಗೆ ಬಹಳ ಆಸೆ ಇತ್ತು, ನಮ್ಮ ದುರ್ಗಾ ಪರಮೇಶ್ವರಿ ಏನಾದ್ರು ಒಂದು ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ. ಈ ದಿನ ನಾನು ನನ್ನ ಒಂದು ತಿಂಗಳ ಸಂಬಳವನ್ನು ನಾನು ದೇವರ ಸನ್ನಿಧಿ ಸಲ್ಲಿಸ್ತೀನಿ. ತುಂಬಾ ದೇವ್ರು ಒಳ್ಳೇದು ಮಾಡ್ಲಿ.
ತುಂಬಾ ಒಳ್ಳೇದಾಗಿದೆ. ಒಳ್ಳೇದ್ ಮಾಡಿದ್ದಾನೆ.
ದೇವ್ರಿಂದ ನಾಳೆ ರಿಟೈರ್ಡ್ ಆಗ್ತಾನೆ, ನನ್ನ ಜೀವ ತಗೊಂಬಿಡ್ಲಿ. ನನ್ನ ಮಕ್ಳಿಗೆ ಚೆನ್ನಾಗಿ ಆ ಶಾಲೆ ಎಂಬ ದೇವಾಲಯದೊಳಗೆ ಹೋದ್ರೆ ಸ್ವರ್ಗಲೋಕ ಆದಂಗೆ ಆಗುತ್ತೆ. ನನಗೆ ಪ್ರಪಂಚದ ಮಕ್ಳಿಗೆಲ್ಲ ದೇವ್ರು ಒಳ್ಳೇದು ಮಾಡಿ, ಒಳ್ಳೆ ವಿದ್ಯಾಬುದ್ಧಿ ಕೊಡ್ಲಿ. ಸರ್ವಜನ ಸುಖಿನೋ ಭವಂತು.
ಎಸ್.
ವರದಿ ಮಳಮಾಚನಹಳ್ಳಿ ಗೋವರ್ಧನ್.